ಶುಭೋದಯ, ನಮಸ್ಕಾರ. ಯೋಯೋ ಟಿವಿಗೆ ಸುಸ್ವಾಗತ. ಈ ದಿನದ ರಾಶಿ ಫಲಗಳು ದಿನಾಂಕ ಮೂವತ್ತು ಡಿಸೆಂಬರ್ ಎರಡ್ ಸಾವಿರದ ಹದಿನೆಂಟು ಭಾನುವಾರ. ಮೇಷರಾಶಿ. ಕೆಲಸದ ಸ್ಥಳದಲ್ಲಿ ಬೇಸರ, ನೀರಸ ವಾತಾವರಣ ಉಂಟಾಗುತ್ತದೆ. ಕೆಲಸವು ವೇಗವಾಗಿ ನಡೆಯುವುದಿಲ್ಲ. ಎಲ್ಲ ಆಮೆಗತಿಯಲ್ಲಿ ಸಾಗುತ್ತಿರುವುದರಿಂದ ಈ ದಿನ ಬಹು ದೀರ್ಘವನಿಸುತ್ತದೆ. ಕುಲದೇವರನ್ನ ಪ್ರಾರ್ಥಿಸಿಕೊಳ್ಳಿ. ವೃಷಭ ರಾಶಿ. ಅನೇಕರಿಗೆ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ದೊರೆಯುತ್ತದೆ. ವಿವಿಧ ಮೂಲಗಳಿಂದ ಹಣಕಾಸು ಬರುತ್ತದೆ. ಮಕ್ಕಳು ಮತ್ತು ಮೊಮ್ಮಕ್ಕಳ ಭೇಟಿಯು ಮನಸ್ಸಿಗೆ ಮುದವನ್ನು ನೀಡುತ್ತದೆ. ಸಂಗಾತಿಯ ಸಲಹೆಗಳನ್ನು ಸ್ವೀಕರಿಸಿ. ಮಿಥುನ ರಾಶಿ. ಕಲಿಯುವ ವಿಚಾರದಲ್ಲಿ ಅತಿ ಆಸಕ್ತಿಯನ್ನು ಹೊಂದಿರುವ ನಿಮಗೆ ಅದರಿಂದ ದೊರೆಯುವ ಆನಂದವನ್ನು ಅನುಭವಿಸುತ್ತೀರಿ. ಸಮಾಜದಲ್ಲಿ ಗೌರವ ಆದರಗಳು ಹೆಚ್ಚಾಗುತ್ತವೆ. ನೂತನ ವಾಹನ ಖರೀದಿ ಬಗ್ಗೆ ಚಿಂತನೆ ನಡೆಸುತ್ತೀರಿ. ಕಟಕ ರಾಶಿ. ಉದ್ಯೋಗದ ಸಲುವಾಗಿ ಸಂದರ್ಶನಕ್ಕಾಗಿ ದೂರದ ಊರಿಗೆ ತೆರಳುವ ಸಾಧ್ಯತೆಗಳಿವೆ. ಮನೆಯವರ ಅಸಹಕಾರವನ್ನ ಮನಸ್ಸಿಗೆ ಹಚ್ಚಿಕೊಳ್ಳದೆ ನೀವು ಕಾರ್ಯಪ್ರವೃತ್ತರಾದಲ್ಲಿ ಯಶಸ್ಸನ್ನ ಹೊಂದುತ್ತೀರಿ. ಒತ್ತಡ ಇರುವ ವಿರೋಧಿಗಳು ನಿಮ್ಮ ಸುತ್ತಲೂ ಇದ್ದಾರೆ. ನಿಮ್ಮನ್ನ ಇಕ್ಕಟ್ಟಿಗೆ ಸಿಲುಕಿಸುವ ತಂತ್ರವು ಅವರದಾಗಿರುತ್ತದೆ. ಆದರೆ ವಿರೋಧಿಗಳ ಆಟ ನಡೆಯದೆ ಅವರು ಹಿಮ್ಮೆಟ್ಟುವರು. ಕನ್ಯಾ ರಾಶಿ. ಮನೆಯ ಸದಸ್ಯರೊಂದಿಗೆ ಮುಕ್ತವಾಗಿ ಚರ್ಚಿಸಿ. ಜರೂರಾಗಿರುವ ಕೆಲಸಗಳ ರೂಪುರೇಷೆಗಳನ್ನ ತಿಳಿದು ಕಾರ್ಯಪ್ರವೃತ್ತರಾಗಿ. ಹಣ ಹೇಗೆ ಬರುತ್ತದೆಯೋ ಹಾಗೆ ಖರ್ಚಾಗುತ್ತದೆ. ವ್ಯವಹಾರದಲ್ಲಿ ಹಿಡಿತಾ ಇರಲಿ. ತುಲಾರಾಶಿ. ಬೇರೆಯವರೊಂದಿಗೆ ಅತಿಯಾದ ಮಾತು ಹರಟೆಯು ನಿಮ್ಮ ಸಂಗಾತಿಯ ಮನಸ್ಸಿಗೆ ಹಾಗೂ ಮುನಿಸಿಗೆ ಕಾರಣವಾಗಬಹುದು. ಸಣ್ಣ ವಿಷಯವೇ ದೊಡ್ಡ ರಾದ್ಧಾಂತವಾಗಿ ಪರಿಣಮಿಸೋದ್ರಿಂದ ಈ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ. ವೃಶ್ಚಿಕ ರಾಶಿ. ಮಕ್ಕಳ ವರ್ತನೆಯಿಂದ ಸಹನೆಯನ್ನ ಕಳೆದುಕೊಳ್ಬೇಡಿ. ಬಂಧುಗಳೊಡನೆ ಪ್ರೀತಿ ವಿಶ್ವಾಸದಿಂದ ಇರಿ. ಬಂದವರೆದುರು ಮಕ್ಕಳ ಅವಗುಣಗಳನ್ನ ಹೇಳಿ ನಗಬೇಡಿ. ಮಾನಸಿಕ ಕಿರಿಕಿರಿಯಿಂದ ಹೊರಬರಲು ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಿಕೊಳ್ಳಿ. ಧನುಸ್ ರಾಶಿ. ಹತ್ತಿರದ ಬಹುಮುಖ್ಯ ಪ್ರವಾಸವನ್ನ ಕೈಗೊಳ್ಳುತ್ತೀರಿ. ಕೆಲವರಿಗೆ ಕಚೇರಿಯ ಬದಲಾವಣೆಯ ಬಗ್ಗೆ ಸುತ್ತೋಲೆ ದೊರೆಯುತ್ತದೆ. ಆಂಜನೇಯನ ಸ್ತೋತ್ರ ಪಠಿಸಿಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ಮಕರ ರಾಶಿ. ನಿಮ್ಮ ಹತ್ತಿರದ ಬಂಧು ಬಾಂಧವರು, ನಿಮ್ಮ ಸ್ನೇಹಿತರು ನಿಮ್ಮ ಜೊತೆಗೆ ಬರುತ್ತಾರೆ. ನಿಮ್ಮ ಕಾರ್ಯವನ್ನ ಶ್ಲಾಘಿಸುವ ಜನರು ಹಣ ಕೊಡುವ ಮೂಲಕ ನಿಮ್ಮ ಕಾರ್ಯಗಳಿಗೆ ಸುಸೂತ್ರವಾಗಿ ನಡೆಯುವಂತ ಅವಕಾಶಗಳು ಸಿಗುತ್ತವೆ. ಆಂಜನೇಯನ ದರ್ಶನ ಮಾಡಿಕೊಳ್ಳಿ. ಕುಂಭರಾಶಿ. ಅತ್ಯಂತ ಸೂಕ್ಷ್ಮವಾದ ಕೆಲಸ ಮತ್ತು ಗೌಪ್ಯತೆಯ ಕೆಲಸದಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಿದ್ದು ಈ ಬಗ್ಗೆ ನಿಮ್ಮ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚಿಸಿ. ಕೆಲವರಿಗೆ ಸ್ಥಿರಾಸ್ತಿ ಖರೀದಿಸುವ ಸಾಧ್ಯತೆಗಳಿವೆ. ಇನ್ನು ಕೊನೆಯದಾಗಿ ಮೀನರಾಶಿ. ನವ ವಿವಾಹಿತರಿಗೆ ಮಧುಚಂದ್ರದ ಸಮಯಕ್ಕೆ ಅವಕಾಶ ಕೂಡಿ ಬರಲಿದೆ. ವೃತ್ತಿಯಲ್ಲಿನ ಸಮಸ್ಯೆಗಳು ಬದಿಗೊತ್ತಿ ಹಾಯಾಗಿ ಎರಡು ದಿನ ಪ್ರವಾಸ ಕೈಗೊಳ್ಳಿ. ಇದಕ್ಕೆ ಪೂರಕವಾಗಿ ಹಣಕಾಸು ಒದಗಿ ಬರುತ್ತದೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ಸರ್ವೇ ಜನಃ ಸುಖಿನೋ ಭವಂತು.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.